ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಮೇನಕಾ ಮುಕುಂದ್. Bhuvan Tailoring Classಗೆ ಸ್ವಾಗತ, ಸುಸ್ವಾಗತ. ಓಕೆ, ಇವತ್ತಿನ ಕ್ಲಾಸಲ್ಲಿ ಏನಪ್ಪ ಹೇಳ್ಕೊಡ್ತಾ ಇದ್ದೀನಿ ಅಂತಂದರೆ, ಬೋಟ್ ನೆಕ್ದು ನಿನ್ನೆ ಪೇಪರ್ ಕಟಿಂಗ್ ಎಲ್ಲ ತೋರಿಸಿದ್ನಲ್ರೋ, ಈಗ ಅದನ್ನು ಬಟ್ಟೆಲಿ ಹೇಗೆ ಕಟ್ ಮಾಡಬೇಕು ಮತ್ತು ಅದನ್ನು ಹೇಗೆ ಮಾರ್ಕ್ ಹಾಕಬೇಕು ಅನ್ನೋದು ಇವತ್ತಿನ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಇವತ್ತು ಕೂಡ ನೀಟಾಗಿ ನೋಡ್ಕೊಳ್ಳಿ. ಎಲ್ಲ ಪೇಪರ್ ಕಟಿಂಗ್ ಎಲ್ಲ ಪ್ರಾಕ್ಟೀಸ್ ಮಾಡಿದ್ರೇನ್ರೋ? ಕೆಲವರು ಎಸ್ ಮ್ಯಾಮ್, ತುಂಬ ಚೆನ್ನಾಗಿ ಬಂತು ಅಂತ ಹೇಳ್ತಾ ಇದ್ದೀರಾ. ಓಕೆ, ಇನ್ನು ಕೆಲವರು ಇಲ್ಲ ಮ್ಯಾಮ್, ಅರ್ಥನೇ ಆಗಲಿಲ್ಲ ಅಂತಿದ್ದೀರಾ. ಓಕೆ, ಅರ್ಥ ಆಗ್ಲಿಲ್ದವ್ರಿಗೆ ಇನ್ನೊಂದ್ಸಲ ನೋಡ್ಕೊಳ್ಳಿ, ಸೇಮೇ ಇರುತ್ತೆ. ಬಟ್ಟೆಲಿ ಹೇಗೆ ಮಾರ್ಕ್ ಹಾಕಬೇಕು ಅನ್ನೋದು. But first paper cutting practice ಮಾಡಬೇಕು. ಇನ್ನೊಂದ್ಸಲ ನೋಡಿ, ಪೇಪರ್ ಕಟಿಂಗ್ ಪ್ರಾಕ್ಟೀಸ್ ಮಾಡಿ, ಡಿಸೈನ್ ಚೆನ್ನಾಗಿ ಬಂದಮೇಲೆ ಬಟ್ಟೆಲಿ ಪ್ರಾಕ್ಟೀಸ್ ಮಾಡಿ ಹೊಲಿ ಕಟ್ ಮಾಡಿ ಹೊಲಿರುವಂತೆ. ಓಕೆನಾ? ಇವಾಗ ಬಟ್ಟೆಲಿ ಹೇಗೆ ಸ್ಟಿಚ್ ಮಾಡಬೇಕು ಅಂತ, ಸಾರಿ, ಕಟಿಂಗ್ ಮಾಡಬೇಕು ಅಂತ ತೋರ್ಸೋಣವಾ? ಬನ್ನಿ ತೋರಿಸ್ತೀನಿ. ಅದಕ್ಕೂ ಮುಂಚೆ ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಮತ್ತೆ ಚೇತನ ಸ್ವಉದ್ಯೋಗ ಸಂಸ್ಥೆ ಅಂತ ಇನ್ನೊಂದು ಚಾನಲ್ ಇದೆ, ಅದನ್ನು ಕೂಡ ಕಟಿಂಗು ಸ್ಟಿಚಿಂಗು ಪ್ರತಿಯೊಂದು ಬರ್ತಾ ಇದೆ. ಅದನ್ನು ಕೂಡ ನೀವು ಸಬ್ಸ್ಕ್ರೈಬ್ ಆಗಿ ವಿಡಿಯೋಸ್ ನೋಡಿ. ಅದಕ್ಕೂ ಮುಂಚೆ ನಿಮ್ಗೆ ಯಾರಾದ್ರೂ ನಾನು ಕಲಿಬೇಕು, ಚೆನ್ನಾಗಿ ಕಲಿಬೇಕು, ನಾನು ಕೂಡ ಟೈಲರ್ ಆಗಬೇಕು, ಚೆನ್ನಾಗಿ ಕಲ್ತ್ಕೊಂಡು ನಾವು ಹೊಲ್ಕೊಂಡು ಬೇರೆಯವ್ರಿಗೂ ಹೊಲ್ಕೊಡ್ಬೇಕು ಅಂತ ಆಸೆ ಇದೆ ಅಂತನ್ನೋರು, ನಮ್ಮದು ಆನ್ಲೈನ್ ಕ್ಲಾಸ್ ಇದೆ, ಲೈವ್ ಕ್ಲಾಸು ಇದೆ. ಇಲ್ಲಿಗೆ ಬಂದು ಕಲಿತೀವಿ ಅಂದರೆ ಚಿಕ್ಕಬಿದರ್ಕಲಲ್ಲಿರೋದು. ನಿಮ್ಗೆ ತುಂಬ ಸಲ ಫೋನ್ ನಂಬರ್ ಹಾಕಿರ್ತೀನಿ, ಬಂದು ಕೂಡ ಕಲಿಬೋದು. ಇಲ್ಲ ಮೇಡಮ್, ದೂರ ಇದೆ, ಬರೋಕ್ಕೆ ಟೈಮ್ ಇಲ್ಲ, ಪಾಪು ಚಿಕ್ಕದು, ಇಲ್ಲ ಕಾಲೇಜ್ಗೆ ಹೋಗಿ ಬರ್ತಾ ಇದೀವಿ ಅಂತಂದರೆ ಆನ್ಲೈನ್ ಕ್ಲಾಸ್ ಬಂದು ಬೆಳಿಗ್ಗೆ ಕ್ಲಾಸು ಮತ್ತು ಸಂಜೆ ಮಧ್ಯಾಹ್ನ 1ರಿಂದ 3 ಗಂಟೆ ಮತ್ತು ಸಂಜೆ 6 ಗಂಟೆಯಿಂದ 8 ಗಂಟೆ, 2 ಬ್ಯಾಚು ಆನ್ಲೈನ್ ಕ್ಲಾಸ್ ಇದೆ. ಲೈವಲ್ಲಿ ಕೂಡ ಹೇಳ್ಕೊಡ್ತಾ ಇದೀವಿ, ತುಂಬ ಚೆನ್ನಾಗಿ ಹೇಳ್ಕೊಡ್ತೀವಿ, ತುಂಬ ಜನ ಕಲಿತಾ ಇದ್ದಾರೆ ಕೂಡ. ನಿಮ್ಗೆ ಇಂಟ್ರೆಸ್ಟ್ ಇರೋರು ನೀವು ಕೂಡ ಸೇರಿಕೊಂಡು ಕಲ್ತ್ಕೋಬೋದು. ಓಕೆನಾ? ಅದಕ್ಕೂ ಟೈಮ್ ಇಲ್ಲ ಮ್ಯಾಮ್, ನಾವು ಫ್ರೀ ಇರೋ ಕಲ್ತ್ಕೊಳ್ಳೋಕೆ ಯಾವುದಾದ್ರೂ ಇದೆಯಾ ಅಂದರೆ ಎಸ್ ಇದೆ, ವಾಟ್ಸಪ್ ಕ್ಲಾಸ್ ಇದೆ. ನೀವು ಬಿಡುವಿನ ವೇಳೆಯಲ್ಲಿ ಕಲ್ತ್ಕೊಳ್ಳೋ ಅಂಥದ್ದು ಅದು ಕೂಡ ಇರುತ್ತೆ. ಸೇರ್ಕೋಬೇಕು ಅಂತ ಇಂಟ್ರೆಸ್ಟ್ ಇರೋರು ನಮ್ಮ ನಂಬರ್ ತುಂಬ ಸಲ ಹಾಕಿದ್ದೀನಿ, ನೋಡಿಕೊಂಡು ನೀವು ಫೋನ್ ಮಾಡಿ ನೀವು ಸೇರ್ಕೊಳ್ಳಿ. ಓಕೆನಾ? ಓಕೆ, 1 ಮೀಟರ್ ಬಟ್ಟೆ ತಗೊಳ್ಳಿ. 1 ಮೀಟರ್ ಬಟ್ಟೆಯಲ್ಲಿ ಫಸ್ಟ್ ಒನ್ನು ಚೆಸ್ಟ್ ಮೆಜರ್ಮೆಂಟಿಗೆ ಮಾರ್ಕ್ ಹಾಕಬೇಕು. ಇದ್ರದ್ದು ಚೆಸ್ಟ್ ಮೆಜರ್ಮೆಂಟ್ ನಾನೆಲ್ಲ ನಿಮಗೆ ಪೇಪರ್ ಕಟಿಂಗ್ ಅವ್ರದ್ದೇನೆ ಸೇಮೇನೆ, ಅದರಲ್ಲೇ ಸೇಮ್ ಅಳತೆನೇ ಇರುತ್ತೆ. ಆ ಪೇಪರ್ ಕಟಿಂಗ್ ನೋಡಿದ್ರೆ ಡೈರೆಕ್ಟಾಗಿ ಬಟ್ಟೆ ಕಟಿಂಗ್ ನೋಡ್ತಾ ಇದ್ದವ್ರಿಗೆ ಇನ್ನೂ ಒಂದ್ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ, ನೋಡ್ಕೊಳ್ಳಿ. ಫಸ್ಟ್ ಅವ್ರದ್ದು ಚೆಸ್ಟ್ ಮೆಜರ್ಮೆಂಟು 34 5 ಇದೆ. 35 ಅಂದರೆ ಎಷ್ಟಾಗುತ್ತೆ? 4 ಭಾಗ ಮಾಡಿದ್ರೆ 17.5 ಆಗುತ್ತೆ. ಅದನ್ನು ಇನ್ನೊಂದು ಭಾಗ ಮಾಡಿಕೊಂಡ್ರೆ 8.75 ಬರುತ್ತೆ. ಓಕೆನಾ? 8.75ಗೆ ನಾವು 2 ಇಂಚನ್ನ ಸೇರಿಸ್ಕೋಬೇಕು, 10.75 ಆಗುತ್ತೆ. ಒಂದು ಕಾಲು ಇಂಚ್ ಎಕ್ಸ್ಟ್ರಾ ತಗೊಳ್ಳೋಣ. 11 ಇಂಚಿಗೆ ನಾವು ಚೆಸ್ಟ್ ಮೆಜರ್ಮೆಂಟ್ನ ಕಟ್ ಮಾಡ್ಕೊಳ್ಳೋಣ. ಓಕೆ, ಇಲ್ಲಿಂದ ಕರೆಕ್ಟಾಗಿ 11 ಇಂಚ್ ಇಟ್ಕೊಳ್ಳೋಣ. ನೀಟಾಗಿ ಇಟ್ಕೊಂಡಿದ್ದನ್ನು ಫಸ್ಟ್ ಒಂದು 11 ಇಂಚಿಗೆ ಇದನ್ನು ಕಟ್ ಮಾಡ್ಕೊಂಬಿಡೋಣ.
ಓಕೆ, 11 ಇಂಚಿಗೆ ಇದು ಕಟ್ ಮಾಡಿದ್ದಾಯಿತು. ಅದಾದಮೇಲೆ ಈಗ ಮಾರ್ಕ್ ಹಾಕಬೇಕು. ಹೆಂಗಪ್ಪ ಮಾರ್ಕ್, ಎಷ್ಟಪ್ಪ ಮಾರ್ಕ್ ಹಾಕಬೇಕು, ಹೆಂಗಪ್ಪ ಹಾಕಬೇಕು ಅಂತಂದರೆ ಈಗ ಎಕ್ಸ್ಪ್ಲೈನ್ ಮಾಡ್ತೀನಿ, ನೀಟಾಗಿ ನೋಡ್ಕೊಳ್ಳಿ. ಇದು ಬಾಡಿ ಮೆಜರ್ಮೆಂಟ್ ತೊಗೊಂಡಿರೋದು. ಇದು ಬೆನ್ನಿನ ಫಸ್ಟ್ ಒನ್ನು ಚೆಸ್ಟ್ ಮೆಜರ್ಮೆಂಟ್ ಆಯಿತು. ನೆಕ್ಸ್ಟ್ ಒನ್ನು ಬೆನ್ನಿನ ಉದ್ದ, ಬ್ಯಾಕ್ ಲೆಂತ್ ಇವ್ರದ್ದು 14 ಇಂಚಿದೆ, ಪ್ಲಸ್ 1 ಇಂಚ್ ಎಕ್ಸ್ಟ್ರಾ ಲೈನಿಂಗ್ ಬ್ಲೌಸ್ ಆಗಿರೋದ್ರಿಂದ 15 ಇಂಚು ಬರುತ್ತೆ. 15 ಇಂಚು ಬೆನ್ನಿನ ಉದ್ದ. ಓಕೆ, ಬ್ಯಾಕ್ ಲೆಂತ್ಗೆ ಒಂದು ಸ್ಟ್ರೈಟ್ ಲೈನು ಹಾಕೋಣ. ಅದಾದಮೇಲೆ ಇವರ ಭುಜದ ಅಳತೆ ಬಂದು 14 ಇದೆ. ಅದರಲ್ಲಿ ಅರ್ಧ ಮಾಡ್ಕೋಬೇಕು. ಅರ್ಧ ಮಾಡಿದ್ರೆ 7 ಇಂಚು ಬರುತ್ತೆ. ತೋಳಿನ ಸುತ್ತಳತೆ ಅಂದರೆ ಕಂಕಳಿನ ಸುತ್ತನೂ ಕೂಡ 7-7 ಇಂಚನ್ನ ಇಟ್ಕೋಬೇಕು. ಓಕೆ ಓಕೆ, ಬ್ಯಾಕಲ್ಲಿ 1 ಇಂಚ್ ಇಟ್ಕೊಂಡು ರೌಂಡ್ ಶೇಪ್ ತೆಗಿಬೇಕು. ಫ್ರಂಟಲ್ಲಿ ನಾವು ಅರ್ಧ ಇಂಚ್ ಬಿಡಬೇಕು. ಅರ್ಧ ಇಂಚ್ ಇಲ್ಲೂ ಕೂಡ ಅರ್ಧ ಇಂಚ್ ತಗೊಂಡು, ಇಲ್ಲೂ ಕೂಡ ಅರ್ಧ ಇಂಚ್ ತಗೊಂಡು ಫ್ರಂಟಲ್ಲಿ ನಾವು ಈ ರೀತಿ ಎಕ್ಸ್ಟ್ರಾ ಕಟಿಂಗು ನಾವು ಮಾಡಬೇಕು. ಓಕೆನಾ? ಬ್ಯಾಕ್ ಇದು, ಫ್ರಂಟ್ ಇದು. ಆಮೇಲೆ ವಾಪಸ್ ಶೋಲ್ಡರು ಬಂದು ಇಲ್ಲಿಂದ ಇಲ್ಲಿ 2.5 ಬರಬೇಕು. ವಾಪಸ್ 2.5 ತಗೋಬೇಕು ಶೋಲ್ಡರ್ದು. ಅದಾದಮೇಲೆ ಬ್ಯಾಕಲ್ಲಿ 3 ಇಂಚ್ ಇಟ್ಕೊಂಡು ಶೇಪ್ ತಕ್ಕೋಬೇಕು. ಫ್ರಂಟಲ್ಲಿ 3.5 ಇಂಚ್ ಇಟ್ಕೊಂಡು ಶೇಪ್ನ ತಕ್ಕೋಬೇಕು. ಈ ರೀತಿ ಲೈನ್ ಹಾಕ್ಕೊಳ್ಳಿ. ಓಕೆನಾ? ಇಲ್ಲಿ ಬೋಟ್ನೆ ಶೇಪಲ್ಲಿ ತೆಗಿಬೇಕು. ಬೋಟ್ ಶೇಪೇ ಬಂದಿರಬೇಕು ನೀಟಾಗಿ. ಈ ಸೆಂಟ್ರಲ್ಲಿ 2 ಇಂಚ್ ಇಟ್ಕೊಳ್ಳಿ, ಕರೆಕ್ಟಾಗಿ ಬರುತ್ತೆ. ನಾನು ಇಂಚೆಲ್ಲ ನೋಡ್ಕೊಳ್ಳೋಕ್ಕೆ ಹೋಗಲ್ಲ. ನೋಡಿ, 2 ಇಂಚ್ ಕರೆಕ್ಟಾಗಿದೆ. ನಾವು ಕಾಮನಾಗಿ ತೆಗಿತೀವಿ. ನೀವು ಮೆಜರ್ಮೆಂಟಿಗೆ ಒಂದು ಚುಕ್ಕಿ ಇಟ್ಕೊಂಡು ಈ ರೀತಿ ನೀಟಾಗಿ ಬೋಟ್ ಶೇಪಲ್ಲಿ ತಕ್ಕೊಳ್ಳಿ. ಓಕೆನಾ? ಬ್ಯಾಕಲ್ಲೂ ಅಷ್ಟೇ ಸೇಮ್ ಡಿಸೈನೇ ಹಾಕ್ತಾಯಿದ್ದೀನಿ. ಪೇಪರ್ ಕಟಿಂಗ್ ಹಾಕಿರೋದ್ರೇ ಅದು ತುಂಬ ಚೆನ್ನಾಗಿದೆ. ಅದಕ್ಕೋಸ್ಕರ ಬಟ್ಟೆಲೂ ಕೂಡ ಅದನ್ನೇ ಮಾಡ್ತಾಯಿದ್ದೀನಿ. ನೆಕ್ಕಲ್ಲಿ 2 ಇಂಚ್ ಇಟ್ಕೊಂಡು ಬ್ಯಾಕ್ ಡೀಪ್ ಬಂದು ನಾವು 10.5ನ ತಗೊಳ್ಳೋಣ. ಒಂದು ಲೈನ್ ಹಾಕೋಣ. ಓಕೆ, ಆಮೇಲೆ ಇಲ್ಲಿ 2 ಇಂಚ್ ಬಿಡೋಣ. 2 ಇಂಚ್ ಬಿಟ್ಟು ಇಲ್ಲಿ 3 ಇಂಚ್ ತಗೋಬೇಕು ಈ ಡಿಸೈನ್ಗೆ. ಇಲ್ಲಿ 2 ಬಟನ್ ಬರುತ್ತೆ. ಓಕೆ, ಆಮೇಲೆ ಇಲ್ಲೊಂದು ಸ್ಟ್ರೈಟ್ ಲೈನ್ ಹಾಕೋಣ. 3 ಇಂಚಿಗೊಂದು ಸ್ಟ್ರೈಟ್ ಹಾಕೋಣ. ಇನ್ನೂ ಬೇಕಾದರೆ ನಾವು ಡೀಪ್ನ ಬ್ರಾಡಾಗಿ ತೊಗೋಬೋದು. ಇದನ್ನು ಇಷ್ಟಕ್ಕೇ ಕ್ಲೋಸ್ ಮಾಡ್ತಾ ಇರೋದು. ಇನ್ನೊಂದು ಚೂರು ಬೇಕಾದರೆ ತೊಗೋಬೋದು. ಈ ಥರ ಸ್ಟ್ರೈಟ್ ಬಂದು ಈ ಶೇಪ್ ಈ ರೀತಿ ಬರಬೇಕು. ಏನು ಮಾಡ್ತೀನಿ ಕೇಳಿಸ್ಕೊಳ್ಳಿ. ಟೋಟಲ್ಲು 7 ತೊಗೋಬೇಕು. 7 ತೊಗೊಂಡು ಸ್ಲೀವ್ ಹಾರ್ಮೋಲ್ ಕಂಕಳಿನ ಸುತ್ತನೂ ಕೂಡ 7 7 ತೊಗೋಬೇಕು. ಅದಾದಮೇಲೆ ವಾಪಸ್ 2.5 ಬಂದು ಫ್ರಂಟಲ್ಲಿ 3.5, ಬ್ಯಾಕಲ್ಲಿ 3 ಇಂಚ್ ತೊಗೋಬೇಕು. ನೆಕ್ಕು 2 ತೊಗೊಂಡು ನಮ್ಗೆ ಎಷ್ಟು ಡೀಪ್ ಬೇಕು ಅಷ್ಟನ್ನ ಡೀಪ್ನ ತೊಗೋಬೇಕು. ಇಲ್ಲಿ ಗ್ಯಾಪ್ ಬಂದು 2 ಇಂಚು ತೊಗೊಂಡು ಈ ಶೇಪ್ನ ತೆಗಿಬೇಕು. 2 ಅಥವಾ 3 ಅಥವಾ 3.5, ನಿಮ್ಗೆ ಎಷ್ಟು ಅಗಲ ಬೇಕೋ ಅಷ್ಟು ಅಗಲ ತೊಗೊಂಡು ಶೇಪ್ನ ತಗೊಳ್ಳಿ. ಈ ರೀತಿ ತುಂಬಾ ಚೆನ್ನಾಗಿ ಬರುತ್ತೆ. ಓಕೆನಾ? ಇಷ್ಟಾದಮೇಲೆ ಫ್ರಂಟ್ ಲೆಂತ್ 12.5 ಇದೆ. 12.5ಗೆ ಒಂದು ಸ್ಟ್ರೈಟ್ ಲೈನ್ ಹಾಕ್ಕೊಳ್ಳಿ. ಓಕೆ, ಸ್ಟ್ರೈಟ್ ಲೈನ್ ಹಾಕ್ಕೊಂಡು ಇಲ್ಲಿ 1.5 ತಗೋಬೇಕು ಮೇಲಕ್ಕೆ. ಈ ರೀತಿ ಶೇಪ್ನ ತೆಗಿಯೋಣ. ಬೋಟ್ ನೆಕ್ ಕಟಿಂಗ್ ಕಂಪ್ಲೀಟ್ ಆಯಿತು. ಇಷ್ಟೇ ಕಣ್ರ, ನೋಡಿ ಎಷ್ಟು ಈಸಿ. ಕಟ್ ಮಾಡಿದ್ಮೇಲೆ ಡಾಟ್ ಮಾರ್ಕ್ ಹಾಕೋಣ. ಈ ರೀತಿ ಫಸ್ಟ್ ಇದನ್ನು ಕಟ್ ಮಾಡಬೇಕು. ಓಕೆ, ಅದಾದಮೇಲೆ ಬಾಕಿ ಡಿಸೈನ್ ತೆಗಿಯೋಣ, ತುಂಬ ಚೆನ್ನಾಗಿ ಬರುತ್ತೆ. ಕಟಿಂಗು ಮಾರ್ಕ್ ಹಾಕೋದು ಅಷ್ಟೇ ಇಂಪಾರ್ಟೆಂಟು, ಜೊತೆಗೆ ಕಟಿಂಗು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗಿರುತ್ತೆ. ನೀಟಾಗಿ ಫಿನಿಶಿಂಗ್ ಬರಬೇಕು ಅಂದರೆ ಕಟಿಂಗಲ್ಲಿ ನೀವು ಕ್ಲೀನಾಗಿ ಮಾಡ್ಕೊಂಡಿರಬೇಕು. ಇದನ್ನು ಸ್ಟ್ರೈಟ್ ಪೂರ್ತಿ ಕಟ್ ಮಾಡಿ ಬಿಸ್ಬಾಕ್ಬಾರ್ದು, ಅದನ್ನು ಇದಕ್ಕೆ ಬರುತ್ತೆ, ಪೈಪಿಂಗ್ ಅಟ್ಯಾಚಿಂಗ್ಗೆ ಕ್ರಾಸ್ ಪಟ್ಟಿ ಕೊಡೋಕ್ಕೆ ಬರುತ್ತೆ ಪಟ್ಟಿ ಪೀಸ್ಗಳಿಗೆಲ್ಲ. ಅದಕ್ಕೋಸ್ಕರ ಅದನ್ನು ಸೇವ್ ಮಾಡ್ಕೋಬೇಕು. ಈ ರೀತಿ. ಓಕೆ, ಇದು ಮುಗೀತಲ್ವಾ? ಈಗ ಬ್ಯಾಕಲ್ಲಿ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ. ಅದಕ್ಕೂ ಮುಂಚೆ ಡಾಟ್ ಮಾರ್ಕ್ ಹೇಳ್ಕೊಟ್ಬಿಡ್ತೀನಿ. ಓಕೆ, ಡಾಟ್ ಮಾರ್ಕ್ ಬಂದು ಕೆಳಗಡೆಯಿಂದ 2 ಇಂಚ್ ತೊಗೋಬೇಕು, ಮುಂದೆ ಕೂಡ 2 ಇಂಚೇ ಬರುತ್ತೆ. ಓಕೆ, ಏನಕ್ಕೆ ಅಂತ ಹೇಳಿದ್ದೀನಿ, 6.5 ಎಲ್ಲಿಗೆ ತೊಗೊಂಡಿದ್ರೆ ಇದು ಸೆಂಟರ್ ಬಂದು ಅಷ್ಟೇ ಬರುತ್ತೆ ಅನ್ನೋ ಕಾರಣಕ್ಕೆ ನಾವು ಕೆಳಗಡೆಯಿಂದ 2 ಇಂಚನ್ನ ತಗೊತಾ ಇರೋದು. ಇಲ್ಲಿಂದ 3.5, ಅದಾದಮೇಲೆ 1 ಇಂಚಿಗೊಂದು ಮಾರ್ಕು, ಇನ್ನೊಂದು ಇಂಚಿಗೊಂದು ಮಾರ್ಕ್ ಹಾಕ್ಕೋಬೇಕು. ಮೇಲ್ಗಡೆ 2 ಇಂಚ್ ಇಟ್ಕೊಂಡು ಈ ಶೇಪ್ನ ತೆಗಿಬೇಕು.
ಓಕೆನಾ? ನೆಕ್ಸ್ಟ್ ಸೈಡಲ್ಲಿ 2 ಇಂಚ್ ತೊಗೋಬೇಕು. ಸ್ಟ್ರೈಟ್ ಲೈನ್ ಇಟ್ಕೊಂಡು ಇದ್ರ ಮೇಲೆ 4.5ಗೊಂದು ಚುಕ್ಕಿ ಇಟ್ಕೊಂಡು ಈ ಕ್ರಾಸಿಗೆ ನಾವು ಲೈನ್ನ ಹಾಕೋಬೇಕು. ಅದಾದಮೇಲೆ ಈ ಸೈಡಲ್ಲಿ ಈ ಥರ ಸೆಂಟ್ರಲ್ ತೊಗೊಂಡು ಇಲ್ಲಿಂದ 3 ಇಂಚಿಗೆ ಒಂದು ಮಾರ್ಕ್ನ ಹಾಕೋಬೇಕು. ಇಷ್ಟೇ ಡಾಟ್ ಮಾರ್ಕ್, ತುಂಬ ಈಸಿ. ಓಕೆ, ಈಗ ಬ್ಯಾಕ್ ಯಾವ ರೀತಿ ಬಂದಿದೆ ಅಂತ ನೋಡ್ತೀರಾ? ನೋಡಿ ಎಷ್ಟು ನೀಟಾಗಿ ಬಂದಿದೆ, ಫಿನಿಶಿಂಗ್ ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಓಕೆನಾ? ಸೂಪರಾಗಿದೆಯಾ? ಇನ್ನೂ ಬೇಕಾದರೆ ನಾವು ಡೀಪ್ನ ತೊಗೋಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಕೂಡ. ಓಕೆ, ಇವಾಗ ಪಟ್ಟಿ ಪೀಸ್ ಮಾಡೋಣ. ಹಿಂಗೆ ಕ್ಲೋಸ್ ಇರೋದ್ರಲ್ಲೇ ತೊಗೊಳ್ಳಿ ಪಟ್ಟಿ ಪೀಸು. ನೀವು ಕೇಳ್ಬೋದು, ಈ ಶೇಪ್ ಇತ್ತಲ್ಲ ಅದರಲ್ಲೇ ತೊಗೋಬೋದಲ್ಲ ಮ್ಯಾಮ್ ಪಟ್ಟಿ ಪೀಸು ಅಂತ. ಇಲ್ಲಿ ನೋಡಿ, ಇಲ್ಲಿಂದ ನಾವು 3.5 ತೊಗೊಂಡ್ವಿ ಅಂತ ಇಟ್ಕೊಳ್ಳಿ. ಇಲ್ಲಿ ಬಂದು 3.5 ಸಿಗಲ್ಲ ನಮಗೆ, 2.5 ಸಿಗುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ, ಸಪ್ರೇಟಾಗೇ ನಾವು ಪಟ್ಟಿ ಪೀಸ್ನ ಮಾಡ್ಕೊತೀವಿ. 3.5, 3, ಉದ್ದ ಬಂದು 10, ಲಾಸ್ಟಲ್ಲಿ ಕೂಡ 3. ಈ ರೀತಿ ಶೇಪ್ನ ತೆಗಿಬೋದು. ಇದು ಪಟ್ಟಿ ಪೀಸ್, ಇದು 4 ಬೇಕು. ಓಕೆ, 2 ಆಗಿದೆ, ಇನ್ನೆರಡು ನಾನು ಕಟ್ ಮಾಡ್ಕೊತೀನಿ. ಇಷ್ಟು ಅರ್ಥ ಆಯ್ತಲ್ವಾ? ಈಗ ಮೈನ್ ಫ್ಯಾಬ್ರಿಕಲ್ಲಿ ಹೇಗೆ ಕಟ್ ಮಾಡೋದು ಅಂತ ತೋರಿಸೋಣ. ಫ್ಯಾಬ್ರಿಕ್ಕು ಈ ರೀತಿ ಇದೆ. ಈ ರೀತಿ ಬಂದಾಗ ನಾವು ಇದನ್ನು ಈ ರೀತಿ ಫೋಲ್ಡ್ ಮಾಡ್ಕೋಬೇಕು. ಬ್ಯಾಕ್ ಸೈಡು ಈ ಲಾಸ್ಟಲ್ಲಿ ಇಡಬೇಕು. ನಮ್ಗೆ ಎಷ್ಟು ಬೇಕು ಅಷ್ಟೇ ಫೋಲ್ಡ್ ಮಾಡ್ಕೋಬೇಕಿದು. 11 ಇಂಚಿಗೆ ರೆಡಿ, 11 ಇದೆ ಅಂದರೆ 1 ಇಂಚ್ ಎಕ್ಸ್ಟ್ರಾ 12. ಸುಮ್ಮನೆ ಬಟ್ಟೆ ಜಾಸ್ತಿ ವೇಸ್ಟ್ ಮಾಡೋದು ಬೇಡ. ಇದರಲ್ಲಿ ಬಾಹುಬಲಿ ಸ್ಲೀವ್ ಹೇಳ್ಕೊಡ್ತೀನಿ ಅದಕ್ಕೆ. ಓಕೆನಾ? ಬ್ಯಾಕ್ ಇದನ್ನು ಇಟ್ಕೊಳ್ಳಿ, ಫ್ರಂಟು ಇಲ್ಲಿ ಮುಂಭಾಗ ಈ ರೀತಿ ಇಟ್ಕೊಳ್ಳಿ. ಓಕೆ, ಪಟ್ಟಿ ಪೀಸು ನಾನು ಇಲ್ಲೇ ಇಟ್ಕೊತೀನಿ. ಇಷ್ಟು ಪೀಸಲ್ಲಿ ಸ್ಲೀವ್ ಮಾಡ್ಕೊತೀನಿ, ಬಾರ್ಡರ್ ಕಟ್ ಮಾಡಿಕೊಂಡು. ಓಕೆನಾ? ಇವಾಗ ಇದನ್ನೇನಿಲ್ಲ, ಸ್ಟ್ರೈಟ್ ಕಟ್ ಮಾಡಿ ಎತ್ತಿಟ್ಕೊಂಬಿಡೋಣ. ಓಕೆ, ಇಷ್ಟ ಅದು ಎಕ್ಸ್ಟ್ರಾ ಇರೋದೆಲ್ಲ ಆಮೇಲೆ ಕಟ್ ಮಾಡ್ಕೋಬೋದು. ಇದನ್ನು ಪಟ್ಟಿ ಪೀಸ್ ಕಟ್ ಮಾಡಿ ಎತ್ತಿಟ್ಕೊಳ್ಳೋಣ. ಓಕೆ, ಇದನ್ನು ಕೂಡ ಸಪ್ರೇಟಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಎಕ್ಸ್ಟ್ರಾ ಬಟ್ಟೆ ಬಿಡಿ, ಜರ್ಕಾಡ್ ಬೇಕಾದರೆ ಹೊರಟೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೆ ನಾವು ಇಷ್ಟೊಂದು ಬಟ್ಟೆನ ಬಿಟ್ಟು ಕಟ್ ಮಾಡ್ತಾ ಇರೋದು. ಅರ್ಥ ಆಯ್ತಲ್ವಾ ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತೇಳಿ? ಓಕೆ, ನೋಡಿದ್ರಲ್ವಾ ಯಾವ ರೀತಿ ಬಟ್ಟೆಯಲ್ಲಿ ಹೇಗೆ ಕಟ್ ಮಾಡಬೇಕು, ಲೈನಿಂಗ್ ಹೇಗೆ ಮಾರ್ಕ್ ಹಾಕಿ ಕಟ್ ಮಾಡಬೇಕು, ಅದಾದಮೇಲೆ ಮೈನ್ ಫ್ಯಾಬ್ರಿಕ್ ಹೇಗೆ ಕಟ್ ಮಾಡಬೇಕು ಅಂತ. ಅದೇ ರೀತಿ ಕಟ್ ಮಾಡಿ ಎತ್ತಿಟ್ಕೊಳ್ಳಿ. ಅದಾದಮೇಲೆ ನಾಳೆ ಕ್ಲಾಸಲ್ಲಿ ಸ್ಟಿಚಿಂಗ್ ಹೇಗೆ ಮಾಡಬೇಕು ಕ್ಯಾನ್ವಾಸ್ ಹಾಕಿ ಏನದ ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಪೇಪರ್ ಕಟಿಂಗ್ ಪ್ರಾಕ್ಟೀಸ್ ಮಾಡಿ, ಬಟ್ಟೆ ಕಟಿಂಗ್ ಮಾಡಿ ಇಟ್ಕೊಳ್ಳಿ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಏನು ಮಾಡಬೇಕು? ಪಟ್ ಅಂತ ಒಂದು ಲೈಕ್ ಮಾಡಬೇಕು, ಬೇರೆಯವ್ರಿಗೆಲ್ಲ ಶೇರ್ ಮಾಡಬೇಕು. ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡಬೇಕು. ಓಕೆ, ಬಾಯ್.